ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಸ್ನೇಹದ ಕಡಲಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಪಲ್ಲವಿ ಗಂಡ ಇಂದ್ರಜಿತ್ ಮನೆಗೆ ಬಂದು ತನ್ನ ಐಟಮ್ಸ್ನೆಲ್ಲ ತಗೊಂಡು ಹೋಗಬೇಕು ಅಂತ ಹೇಳಿ ಬರ್ತಾಳೆ. ಆವಾಗ ಪಲ್ಲವಿನ ನೋಡಿ ಪಲ್ಲವಿ ಅತ್ತೆ ಅಂದರೆ ಇಂದ್ರಜಿತ್ ಅಮ್ಮ ನಾಟಕ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಬಂದ್ಯಾ ಕಂದ, ನೀನು ಯಾವಾಗ ಬರ್ತೀಯ ಅಂತ ಹೇಳಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ನೀನು ಈ ಮನೆಯಲ್ಲಿಲ್ಲದೆ ಈ ಮನೆಯೆಲ್ಲ ಕತ್ತಲಾಗಿದೆ. ಅಂದರೆ ಲೈಟ್ ಇರ್ಬೋದು, ಆದರೆ ಯಾರ ಮನಸ್ಸಲ್ಲೂ ಖುಷಿ ಇಲ್ಲ, ನೆಮ್ಮದಿ ಇಲ್ಲ, ಮನಸ್ಸೆಲ್ಲ ಕತ್ತಲಾಗಿದೆ ಅಂತ ಹೇಳಿದಾಗ ಪಲ್ಲವಿ ಒಂದ್ಸಲ ಕೋಪದಲ್ಲಿ ಅತ್ತೆಯನ್ನೇ ನೋಡ್ತಾ ಇರಬೇಕಾದ್ರೆ ಮೇಲ್ಗಡೆಯಿಂದ ಗಂಡ ಇಂದ್ರಜಿತ್ ಬರ್ತಾನೆ. ಆವಾಗ ಪಲ್ಲವಿನ ನೋಡಿ ಅಹಂಕಾರದ ನಗುವನ್ನು ಆಡ್ತಾನೆ. ಆವಾಗ ಅಮ್ಮ ಹೇಳ್ತಾರೆ, ನೋಡು ಇಂದ್ರಜಿತ್, ನಿನ್ನ ಹೆಂಡತಿ ಬಂದಿದ್ದಾಳೆ, ಮಾತಾಡ್ಸು ಅಂತ ಹೇಳಿದಾಗ ಪಲ್ಲವಿನ ನೋಡಿ ಇಂದ್ರಜಿತ್ ಹೇಳ್ತಾನೆ, ಬರಲೇಬೇಕು ಅಮ್ಮ, ಒಂದು ಹೆಣ್ಣಿಗೆ ತಾಳಿ ಕಟ್ಟಿದ ಮೇಲೆ ಆಯಿತು, ಅವಳು ಸರ್ವಸ್ವ ಏನೇ ಇದ್ದರೂ ಗಂಡ ಗಂಡನ ಮನೆ ಅಂತ ಹೇಳಿನೇ ಬಿದ್ದಿರಬೇಕು. ಅದನ್ನು ಬಿಟ್ಟು ಹೊರಗಡೆ ಅವಳಿಗೆ ಹೋದರೆ ಅವಳೊಬ್ಬಳಿಗೆ ಬೆಲೆ ಸಿಗುವುದಿಲ್ಲಮ್ಮ, ಹಾಗಾಗಿ ಮತ್ತೆ ಇಲ್ಲಿಗೆ ಬೇಡೋದಕ್ಕೆ ಅಂತ ಬಂದಿದ್ದಾಳೆ ಅಂತ ಹೇಳಿದಾಗ ಪಲ್ಲವಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ಅಮ್ಮ ಹೇಳ್ತಾರೆ, ಸುಮ್ಮನಿರು ಇಂದ್ರಜಿತ್, ನೀನು ಸುಮ್ಮನೆ ಏನೋ ಮಾತಾಡದೆ ನಿಂತ್ಕೊಳ್ಬೇಕು ಅಂತ ಹೇಳಿ ನಾಟಕ ಮಾಡಿದಾಗ ಪಲ್ಲವಿ ಹೇಳ್ತಾಳೆ, ಏಯ್, ನಾನಿಲ್ಲಿ ನೀನು ಹಾಕಿದ ಭಿಕ್ಷೆನ ಬೇಡಲಿಕ್ಕೆ ಬಂದಿಲ್ಲ, ನಾನು ಇಲ್ಲಿ ನನ್ನ ಕೆಲವೊಂದು ಐಟಮ್ಸ್ ಇದೆ, ಆ ಐಟಮ್ಸನ್ನು ತಗೊಂಡೋಗ್ಬೇಕು ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿದಾಗ ಇಂದ್ರಜಿತ್ ಮತ್ತು ಅಮ್ಮ ಇಬ್ಬರಿಗೂ ಕೂಡ ಕೋಪ ಬರುತ್ತೆ. ಆವಾಗ ಇಂದ್ರಜಿತ್, ಏನು ಇನ್ನೂ ನಿನ್ನ ಅಹಂಕಾರ ಕಮ್ಮಿ ಆಗಿಲ್ವಾ, ಇನ್ನು ನಿನ್ನ ಅಹಂಕಾರನ ಹೇಗೆ ಇಳಿಸಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಇಂದ್ರಜಿತ್ ಅಮ್ಮ ಹೇಳ್ತಾರೆ, ಇಂದ್ರಜಿತ್ ಏನು ಮಾತಾಡಬೇಡ, ಸುಮ್ಮನೆ ಇವಳ ಜೊತೆ ನೀನು ಸಂಸಾರ ಮಾಡೋದನ್ನು ಅಷ್ಟೇ ಹೇಗೆ ಮಾಡೋದಂತ ಹೇಳಿ ಅಷ್ಟೇ ಯೋಚನೆ ಬೇಡ, ಅದನ್ನು ಬಿಟ್ಟು ನನ್ನ ಸೊಸೆಗೆ ನೀನು ಏನು ಹೇಳಬೇಡ ಅಂತ ಹೇಳಿ ಪಲ್ಲವಿ ನೀನು ಹೋಗಿ ಮೇಲ್ಗಡೆ ಹೋಗಿ ಫ್ರೆಶ್ ಅಪ್ ಆಗು ಹೋಗು ಅಂತ ಹೇಳಿ ಕಳಿಸಿಕೊಡ್ತಾರೆ. ನಂತರ ಪಲ್ಲವಿ ಮೇಲ್ಗಡೆ ಹೋಗಿ ತನ್ನ ಬಟ್ಟೆ ಬರನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಕೆಳಗಡೆ ಬರ್ತಾ ಇರಬೇಕಾದ್ರೆ ಇಲ್ಲಿ ಪಲ್ಲವಿ ಅತ್ತೆ ಅಂದರೆ ಇಂದ್ರಜಿತ್ ಅಮ್ಮ ಇಂದ್ರಜಿತ್ಗೆ ಹೇಳ್ತಾ ಇರ್ತಾರೆ, ಇಂದ್ರಜಿತ್ ನಿನಗಿದೆಲ್ಲ ಅರ್ಥನೇ ಆಗೋದಿಲ್ಲ ಕಣು, ಹೆಂಡತಿ ಮನೆಗೆ ಬಂದಿದ್ದಾಳೆ, ಹೆಣ್ಣು ಬಂದಾಗ ಒಲಿದು ಬಂದಾಗ ಒಲಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ನಾವು ಯೋಚನೆ ಮಾಡಬೇಕು, ಅದನ್ನು ಬಿಟ್ಟು ಅವಳನ್ನು ಹೊರಗಡೆ ಕಳಿಸುವ ಪ್ಲ್ಯಾನ್ ಮಾಡಬಾರ್ದು. ಮೊದಲು ನೀನು ಅವಳ ಕೈಗೆ ಒಂದು ಮಗುನ ಕೊಟ್ಟು ಆಮೇಲೆ ನೀನು ಪೌರುಷದ ಮಾತು ಏನೇ ಇದ್ರೂ ಮಾತಾಡು, ಆಮೇಲೆ ಹಲ್ಲು ಕಿತ್ತ ಹಾವಿನ ಥರ ಏನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಮಗು ಆದಮೇಲೆ ಹೆಣ್ಣಿನ ನೀನು ಈ ಮನೆಯಿಂದ ಅವಳನ್ನು ಹೊರಗಡೆ ಹಾಕಿದ್ರು ಸಹಿತ ಅವಳು ಎಲ್ಲಿಗೂ ಹೋಗದೆ ಇಲ್ಲೇ ನೀನು ಹೇಳಿದ ಹಾಗೆ ನಿನ್ನ ಕಾಲಡಿ ಬಿದ್ಕೊಂಡಿರ್ತಾಳೆ. ಆವಾಗ ನಾವು ಅವಳನ್ನು ಯಾವ ರೀತಿ ಬೇಕಿದ್ರೂ ಆಟಾಡಿಸ್ಬೋದು. ಹಾಗಾಗಿ ಅವಳ ಕೈಗೆ ಒಂದು ಮಗು ಕೊಟ್ಟು ಆಮೇಲೆ ನಾವು ಅವಳಿಗೆ ಸರಿಯಾದ ಪಾಠ ಕಲಿಸುವ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಅಲ್ಲಿಂದ ಕೆಳಗಡೆ ಮೇಲ್ಗಡೆಯಿಂದ ಕೆಳಗಡೆ ಬಂದು ಚಿಟಿಕೆಯನ್ನು ಹೊಡಿತಾಳೆ. ಆವಾಗ ಪಲ್ಲವಿ ಅತ್ತೆಗೆ ತುಂಬಾ ಶಾಕಾಗಿ ಮೇಲ್ಗಡೆ ನೋಡ್ತಾ ಇರಬೇಕಾದ್ರೆ, ಅಯ್ಯೋ ಇವಳೆಲ್ಲವನ್ನು ಕೇಳಿಸ್ಕೊಂಡು ಬಿಟ್ಲ ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಪಲ್ಲವಿನ ನೋಡಿ ಅತ್ತೆ ಹೇಳ್ತಾರೆ, ಏನಮ್ಮ ಯಾಕೆ ಆ ರೀತಿ ಮಾಡಿದೆ, ಇಷ್ಟು ಬೇಗ ಬ್ಯಾಗನ್ನೆಲ್ಲ ತಗೊಂಡು ಕೆಳಗಡೆ ಬರ್ತಿದ್ಯಲ್ಲ, ಏನು ವಿಷಯ, ಯಾವಾಗ ಬಂದೆ ನೀನು ಇಲ್ಲಿ ಕೆಳಗಡೆ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಅದೇ ನೀವು ಆವಾಗಲೇ ಹೇಳಿದ್ರಲ್ಲ ಹಲ್ಲು ಕಿತ್ತ ಹಾವಿನ ಹಾಗೆ ಅಂತ ಹೇಳಿ, ಅದು ಆವಾಗಲೇ ನಾನು ಬಂದೆ. ಏನು ಒಂದು ಕೈಗೆ ಒಂದು ಮಗುವನ್ನು ಕೊಟ್ಟು ಆಮೇಲೆ ನನ್ನ ಜೊತೆ ಆಟ ಆಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ನಿಮ್ಮ ಪ್ಲ್ಯಾನ್ ಏನೂ ನಡೆಯುವುದಿಲ್ಲ, ನಡೀಲಿಕ್ಕೂ ನಾನು ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡಬೇಕು ಅಂತ ಹೇಳಿ ಅಂದ್ಕೊಳ್ತಾಳೆ. ಆವಾಗ ಇಂದ್ರಜಿತ್ ಹೇಳ್ತಾನೆ, ಮತ್ತೇಕೆ ನೀನು ಇಲ್ಲಿಗೆ ಬಂದಿದ್ದೀಯಾ ಅಂತ ಕೇಳಿದಾಗ ಪಲ್ಲವಿ ಹೇಳ್ತಾಳೆ, ನಾನು ಇಷ್ಟಪಡದೇ ಇರೋ ಜಾಗದಲ್ಲಿ ನನ್ನ ಚಪ್ಪಲಿ ಸಹಿತ ಇಡಲಿಕ್ಕೆ ನಾನು ಮನಸ್ಸು ಇಷ್ಟಪಡೋದಿಲ್ಲ ಅಂತದ್ರಲ್ಲಿ ನನ್ನ ಐಟಮ್ಸ್ನೆಲ್ಲ ಇಲ್ಲೇ ಹೇಗೆ ಬಿಟ್ಟು ಹೋಗಲಿ, ನಾನು ಅದನ್ನೆಲ್ಲ ತಗೊಂಡು ಹೋಗಬೇಕು ಅಂತ ಹೇಳಿ ಬಂದಿದ್ದೆ ಅಷ್ಟೇ ಅಂತ ಹೇಳಿದಾಗ ಇಂದ್ರಜಿತ್ಗೆ ತುಂಬಾ ಕೋಪ ಬಂದು, ಏನು ಇಷ್ಟೊಂದು ಅಹಂಕಾರದಿಂದ ಮಾತಾಡ್ತಿದ್ದೀಯಲ್ಲ, ನಿನ್ನ ಅಹಂಕಾರನ ಹೇಗೆ ಇಳಿಸ್ಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಬಾ ನನ್ನ ಜೊತೆ ಅಂತ ಹೇಳಿ ಕೈ ಹಿಡ್ಕೊಂಡು ಮೇಲೆ ಹೋಗಬೇಕು ಅಂತ ಹೇಳಿ ಎಳಿತಿರ್ಬೇಕಾದ್ರೆ ಪೊಲೀಸ್ ಗಾಡಿ ಬರುತ್ತೆ. ಆವಾಗ ಗಾಡಿನ ನೋಡಿ ಇವರೆಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಪಲ್ಲವಿಗೆ ಕೂಡ ಏನು ಮಾಡಬೇಕು, ಇವನು ಏನು ಮಾಡ್ತಾನೆ ಅಂತ ಹೇಳಿ ಗೊತ್ತಾಗದೆ ತುಂಬಾ ಗಾಬರಿಯಾಗಿರ್ತಾಳೆ. ಆವಾಗ ಗಾಡಿನ ನೋಡಿ ಪೊಲೀಸ್ನವ್ರನ್ನ ನೋಡಿ ತುಂಬಾ ಖುಷಿ ಪಡ್ತಾಳೆ. ನಂತರ ಇನ್ಸ್ಪೆಕ್ಟರ್ ಆಗಿ ಒಬ್ಬ ಲೇಡೀಸ್ ಇನ್ಸ್ಪೆಕ್ಟರ್ ಮನೆಯೊಳಗಡೆ ಬಂದು, ಬಿಡಿ ಅವಳನ್ನು, ಅವಳಿಗೆ ಏನು ಒಂದು ಹೆಣ್ಣಿಗೆ ಪೌರುಷನ ತೋರಿಸೋದು, ಒಂದು ಹೆಣ್ಣಿನ ಮೇಲೆ ದಬ್ಬಾಳಿಕೆ ಮಾಡೋದು ಎಷ್ಟು ತಪ್ಪು ಅಂತ ಹೇಳಿ ನಿಮಗಿನ್ನೂ ಗೊತ್ತಿಲ್ಲ ಅಂತ ಹೇಳೋ ಕಾಣುತ್ತೆ. ಕಾನೂನು ಅಂತ ಹೇಳಿದರೆ ಏನು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ, ಬಾ ಅಮ್ಮ ಪಲ್ಲವಿ ಅಂತ ಹೇಳಿ ಪಲ್ಲವಿನ ಕರೀತಾರೆ. ಆವಾಗ ಪಲ್ಲವಿ ಇನ್ಸ್ಪೆಕ್ಟರ್ ಹತ್ರ ಬರ್ತಾಳೆ. ಆವಾಗ ಇಂದ್ರಜಿತ್ ಕೇಳ್ತಾನೆ, ಏನು ಮೇಡಮ್ ಯಾಕೆ ನೀವೆಲ್ಲರೂ ನೀವು ಇಲ್ಲಿಗೆ ಬಂದ್ರಿ, ಅವಳು ನನಗೆ ಹೆಂಡತಿ, ನಾನು ತಾಳಿ ಕಟ್ಟಿದ ಅವಳು ಗಂಡ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ತಾಳಿ ಕಟ್ಟಿದ ಮಾತ್ರಕ್ಕೆ ಗಂಡ ಆಗೋದಿಲ್ಲ, ಗಂಡನಾಗಿ ಅವನ ಕರ್ತವ್ಯ ಮಾಡಿದರೆ ಮಾತ್ರ ಗಂಡನಾಗ್ತಾನೆ ಅಂತ ಹೇಳಿದಾಗ ಇಂದ್ರಜಿತ್ ಹೇಳ್ತಾನೆ, ಇನ್ನೇನು ಮಾಡಬೇಕಿತ್ತು, ನಾನು ಅವಳನ್ನು ಚೆನ್ನಾಗಿಯೇ ನೋಡ್ಕೊಳ್ಬೇಕು ಅಂತ ಇದ್ದೀನಿ, ಆದರೆ ಅವಳು ಅಹಂಕಾರನ ತೋರಿಸ್ತಾ ಇದ್ದಾಳೆ ಅಂತ ಹೇಳಿದಾಗ ಇಂದ್ರಜಿತ್ ಅಮ್ಮನೂ ಕೂಡ ಹೇಳ್ತಾರೆ, ಹೌದು ಇನ್ಸ್ಪೆಕ್ಟ್ರೆ, ನನ್ನ ಸೊಸೆನ ನಾವು ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ದೀವಿ, ಆದರೆ ಅವಳಿಗೆ ಯಾಕೋ ಇಲ್ಲಿ ಹೊಸದಲ್ವಾ ಸ್ವಲ್ಪ ಬೋರ್ ಆಗ್ತಿದೆ ಅಂತ ಕಾಣುತ್ತೆ, ಒಂದೆರಡು ದಿನ ಆದರೆ ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀವೇನು ಮಾತಾಡಬೇಡಿ, ಇಲ್ಲಿ ಬರೋದಕ್ಕಿಂತ ಮುಂಚೆ ನನಗೆ ಪಲ್ಲವಿ ಎಲ್ಲ ಸತ್ಯನೂ ಹೇಳಿದ್ದಾಳೆ ಅಂತ ಹೇಳಿದಾಗ ಪಲ್ಲವಿಗೆ ಶಾಕ್ ಆಗುತ್ತೆ. ನಾನು ಏನು ಇವ್ರ ಹತ್ರ ಮಾತಾಡಿಲ್ವಲ್ಲ, ಆದರೂ ಇವರು ನನ್ನ ಪರವಾಗಿ ಮಾತಾಡ್ತಿದ್ದಾರಲ್ಲ, ಯಾರಾಗಿರ್ಬೋದು ಇವರನ್ನ ಇಲ್ಲಿ ಕಳಿಸಿರೋದು ಅಂತ ಹೇಳಿ ಅವ್ರ ಬಗ್ಗೆ ತುಂಬಾ ಖುಷಿಯಿಂದ ಇರ್ತಾಳೆ ಪಲ್ಲವಿ. ಆವಾಗ ಇಂದ್ರಜಿತ್ ಹೇಳ್ತಾನೆ, ಏಯ್ ಇಲ್ಲಿ ಎಲ್ಲಿಗೆ ಹೋಗ್ತಿದ್ದೀಯಾ, ನಿನ್ನ ಕತ್ತಿಗೆ ನಾನು ತಾಳಿ ಕಟ್ಟಿರೋದು ನಿನಗೆ ಗೊತ್ತಿಲ್ವಾ, ಆ ತಾಳಿ ಇಟ್ಕೊಂಡು ನೀನು ಎಲ್ಲಿಗೆ ಹೋಗ್ಲಿಕ್ಕಾಗುತ್ತೆ ಅಂತ ಹೇಳಿ ಮತ್ತೆ ಪೌರುಷದಿಂದ ಮಾತಾಡಿದಾಗ ಪಲ್ಲವಿ ಮತ್ತೆ ವಾಪಸ್ ವಾಪಸ್ ಬಂದು ಹೇಳ್ತಾಳೆ, ಒಂದು ಹೆಣ್ಣು ಹೆಂಗಸಾಗುವುದು ತಾಳಿ ಕಟ್ಟಿಸಿಕೊಂಡ್ರೆ ಮಾತ್ರ ಅಲ್ಲ, ಹಾಗೆ ಒಂದು ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಒಂದು ಗಂಡು ಗಂಡಸಾಗೋದಿಲ್ಲ, ಅವನಿಗೆ ಒಂದು ಗಂಡಸಾಗಬೇಕಿದ್ರೆ ಯೋಗ್ಯತೆ ಅನ್ನೋದು ಬೇಕು ಅಂತ ಹೇಳಿದಾಗ ಇಂದ್ರಜಿತ್ಗೆ ತುಂಬಾ ಕೋಪ ಬರುತ್ತೆ. ಹಾಗೆ ಪಲ್ಲವಿ ಆ ಮಾತನ್ನು ಹೇಳಿ ತನ್ನ ಕತ್ತಿನಲ್ಲಿರುವ ತಾಳಿನ ತೆಗೆದು ಇಂದ್ರಜಿತ್ ಮುಖಕ್ಕೆ ಎಸೆದು ಅಲ್ಲಿಂದ ಹೋಗ್ತಾಳೆ. ಆವಾಗ ಇಂದ್ರಜಿತ್ ಹಾಗೆ ಇಂದ್ರಜಿತ್ ಅಮ್ಮನಿಗೆ ತುಂಬಾ ಕೋಪ ಬಂದಿರುತ್ತೆ.
ಈ ಕಡೆ ಪಲ್ಲವಿನ ಕರ್ಕೊಂಡು ಲೇಡೀಸ್ ಇನ್ಸ್ಪೆಕ್ಟರ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿ ಶಿವ ಪಲ್ಲವಿಗೋಸ್ಕರ ಕಾಯ್ತಾ ಇರ್ತಾನೆ. ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಶಿವ ಅವರೇ ನೀವಿನ್ನೂ ಇಲ್ಲೇ ಇದ್ದೀರಾ, ಇನ್ನೂ ಹೋಗಿಲ್ವಾ ಅಂತ ಕೇಳಿದಾಗ ಶಿವ ಹೇಳ್ತಾನೆ, ನಾನು ಇಲ್ಲೇ ಇದ್ದೀನಿ ಮೇಡಮ್, ಅಲ್ಲಿ ಏನಾಗಿದೆ ಅಂತ ಹೇಳಿ ನನಗೆ ತುಂಬಾ ಗಾಬರಿ ಆಗ್ತಿತ್ತು, ಹಾಗಾಗಿ ಏನಾಗಿದೆ ಅಂತ ಹೇಳಿ ತಿಳ್ಕೊಂಡೇ ಹೋಗುವ ಅಂತ ಹೇಳಿ ಇಲ್ಲೇ ಇದ್ದಿದ್ದೆ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಶಿವ ಅವರೇ ನೀವೇನಿಲ್ಲಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಶಿವ ಅಲ್ಲಿ ಏನಾಗಿದೆ ಅಂತ ಹೇಳಿ ನೀವು ನನ್ನನ್ನು ಕೇಳೋದೇನು ಬೇಡ, ಪಲ್ಲವಿಯವ್ರನ್ನ ಕೇಳಿಸ್ಕೊಳ್ಳಿ. ಪಲ್ಲವಿ ಇವರು ಇಲ್ಲಿ ಏನು ಅಂತ ಹೇಳಿ ಕೇಳ್ತಿದ್ದೀರಲ್ವ, ನಾನು ನಿಮ್ಮನೆಗೆ ಅಲ್ಲಿಗೆ ಬರಲಿಕ್ಕೆ ಕಾರಣನೇ ಇವರು ಫೋನ್ ಮಾಡಿದ್ದಕ್ಕೆ ನಾನು ಇಲ್ಲಿ ಬಂದಿರುವುದು, ಏನಾಗಿದೆ ಅಂತ ಹೇಳಿ ನೀವೇ ಇವರಿಗೆ ಹೇಳಿ, ನಾನಿನ್ನು ಬರ್ತೀನಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ. ನಂತರ ಪಲ್ಲವಿ ಹೇಳ್ತಾಳೆ, ಶಿವ ನೀವು ಹೇಗೆ ಪೊಲೀಸವ್ರನ್ನ ಅಲ್ಲಿಗೆ ಕಳಿಸ್ಕೊಟ್ರಿ, ಯಾರು ಹೇಳಿದ್ದು ನಿಮಗೆ ಅಂತ ಹೇಳಿದಾಗ ಶಿವ ಹೇಳ್ತಾನೆ, ನಾನು ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ PG ಹತ್ರ ಹೋಗಿದ್ದೇನೆ, ಆವಾಗ ಅಲ್ಲೇ ಒಬ್ಬರು ಹೇಳಿದರು ನೀನು ಅಲ್ಲಿ ಇಂದ್ರಜಿತ್ ಮನೆಗೆ ಹೋಗಿದ್ದೀಯಾ ಅಂತ ಹೇಳಿ, ಹಾಗೇನಾದರೂ ಅಪಾಯ ಆಗ್ಬೋದು ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಿತ್ತು, ಹಾಗಾಗಿ ಯಾವುದಕ್ಕೂ ಸೇಫ್ಟಿಗೋಸ್ಕರ ಪೊಲೀಸ್ನವ್ರನ್ನ ಇಲ್ಲಿಂದ ಕಳಿಸಿಕೊಟ್ಟೆ ಅಷ್ಟೇ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ತುಂಬ thanks Shiva, ಅವರು ಅಲ್ಲಿಗೆ ಬಂದಿರೋದಕ್ಕೆ ನನಗೆ ತುಂಬಾ ಹೆಲ್ಪ್ ಆಯಿತು, ಇಲ್ಲ ಅಂತ ಹೇಳಿದರೆ ಇವತ್ತು ಏನೋ ಒಂದು ಆಗೋದಿತ್ತು, ಅದನ್ನು ನೀವು ತಪ್ಪಿಸಿದ್ರಿ, ತುಂಬಾ thanks ಅಂತ ಹೇಳಿದಾಗ ಶಿವ ಹೇಳ್ತಾನೆ, ಅದಿರಲಿ ಏನಾಗಿದೆ ಅಲ್ಲಿ ಅಂತ ಹೇಳ್ತೀರಾ ಅಂತ ಕೇಳಿದಾಗ, ನನ್ನನ್ನು ಅಲ್ಲೇ ಬಲವಂತವಾಗಿ ಇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ರು, ಆದರೆ ನಾನು ಮಾತ್ರ ನನ್ನ ಅಲ್ಲಿ ಕೆಲವೊಂದು ಐಟಮ್ಸನ್ನು ಇದ್ದಿದ್ದು ತಗೊಂಡು ಬಂದು ಹಾಗೆ ಅವರ ಕೆಲವೊಂದು ಐಟಮ್ಸನ್ನು ಅವ್ರ ಮುಖಕ್ಕೆ ಎಸೆದು ಬಿಸಾಕಿ ಬಂದಿದ್ದೀನಿ ಅಂತ ಹೇಳಿದಾಗ ಶಿವ ಹೇಳ್ತಾನೆ, ಅವರ ಐಟಮ್ಸ ಏನು ಅಂತ ಕೇಳಿದಾಗ ಪಲ್ಲವಿ ಕತ್ತನ್ನು ನೋಡ್ಕೊಳ್ತಾಳೆ. ಆವಾಗ ಶಿವ ಪಲ್ಲವಿ ಕತ್ತನ್ನು ನೋಡಿ ಶಾಕ್ ಆಗ್ತಾನೆ, ಏನು ತಾಳಿ ಎಲ್ಲಿ ಅಂತ ಹೇಳಿದಾಗ, ಹೌದು ತಾಳಿನ ತೆಗೆದು ಅವನ ಮುಖಕ್ಕೆ ಬಿಸಾಕಿ ಬಂದಿದ್ದೀನಿ ಅಂತ ಹೇಳಿದಾಗ ಶಿವ ಹೇಳ್ತಾನೆ, ತಾಳಿನ ತೆಗೆದು ಬಿಸಾಕಿ ಬಂದಿದ್ದೆ ಅಂತ ಹೇಳ್ತಿದ್ದೀರಲ್ಲ, ಮತ್ತೇಕೆ ನೀವು ಇಷ್ಟೊಂದು ಗಾಬರಿಯಾಗಿದ್ದೀರಾ, ನೆಮ್ಮದಿಯಾಗಿರ್ಬೋದಲ್ಲ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಇಲ್ಲ ಶಿವ, ಒಂದು ಹೆಣ್ಣು ತಾಳಿನ ತೆಗೆದ ಮಾತ್ರಕ್ಕೆ ಅವಳು ಸಮಾಜದಲ್ಲಿ ಗೌರವದಿಂದ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಮದುವೆ ಆದಮೇಲೆ ಒಂದು ಹೆಣ್ಣಿಗೆ ತಾಳಿನೇ ಮುಖ್ಯ. ತಾಳಿ ಇಲ್ಲದ ಒಂದು ಹೆಣ್ಣನ್ನು ಒಂದು ವಸ್ತುವು ಕೂಡ ಯಾವ ರೀತಿಯಾಗಿ ಕೆಟ್ಟದಾಗಿ ನೋಡುತ್ತೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಅದೇ ನನಗೆ ಟೆನ್ಷನ್ ಆಗ್ತಾ ಇರೋದು ಇವಾಗ ಅಂತ ಹೇಳಿದಾಗ ಶಿವ ಹೇಳ್ತಾನೆ, ಇಲ್ಲ ಪಲ್ಲವಿಯವರೇ, ನೀವು ಒಳ್ಳೆ ಕೆಲಸನ ಮಾಡಿದ್ದೀನಿ, ಎಷ್ಟು ದಿನ ಅಂತ ಹೇಳಿ ಅದೇ ನರಕದಲ್ಲಿ ಇರ್ತೀರಾ, ಹೆಣ್ಣು ಹೊರಗಡೆ ಬಂದು ಹೋರಾಡಲೇಬೇಕು, ತನಗಾದ ನೋವು ಅನ್ಯಾಯನ ಹೇಳ್ಕೊಳ್ಳೇಬೇಕು, ಇಲ್ಲ ಅಂತ ಹೇಳಿದರೆ ಆ ನರಕನ ಬಿಟ್ಟು ಬೇರೆ ಪ್ರಪಂಚದಲ್ಲಿ ಎಷ್ಟೋ ಅವಕಾಶಗಳಿವೆ ಅದನ್ನು ಉಪಯೋಗಿಸ್ಕೊಳ್ಬೇಕು, ಬಿಟ್ಟು ಹೊರಗಡೆ ಬಂದು ತನ್ನ ದಾರಿನ ನೋಡ್ಕೊಳ್ಳೇಬೇಕು ಪಲ್ಲವಿಯವರೇ, ನೀವು ಸರಿಯಾದ ಕೆಲಸನ ಮಾಡಿದ್ದೀರಾ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಹಾಗಲ್ಲ ಶಿವ, ಇನ್ನು ಅವನ ಮುಷ್ಟಿಯಿಂದ ನಾನು ಹೊರಗಡೆ ಬಂದಿಲ್ಲ, ಅವನ ಮುಷ್ಟಿಯಿಂದ ಸರಿಯಾಗಿ ನಾನು ಬಿಡುಗಡೆ ಹೊಂದಬೇಕಿದ್ರೆ ಇನ್ನು ತುಂಬಾ ಕೆಲಸ ಇದೆ, ಕಾನೂನು ಪ್ರಕಾರವಾಗಿ ನಾನು ಒಬ್ಬಳೇ ಹೇಗೆ ಹೋರಾಟ ಮಾಡೋದು, ಡೈವರ್ಸ್ ಆಗಬೇಕು, ಕೋರ್ಟು ಕಚೇರಿ ಅಂತ ಹೇಳಿ ಅಲಿಬೇಕು, ಅದ್ರ ಮಧ್ಯೆ ಎಷ್ಟೋ ಜನರ ಬಾಯಿಂದ ಏನೇನು ಅನ್ಸ್ಕೊಳ್ಬೇಕು, ಇದನ್ನೆಲ್ಲ ನೆನೆಸ್ಕೊಂಡ್ರೆ ಸ್ವಲ್ಪ ಭಯ ಆಗುತ್ತೆ ಅಂತ ಹೇಳಿದಾಗ ಶಿವ ಹೇಳ್ತಾನೆ, ಪಲ್ಲವಿ ಅವರೇ, ನೀವೇನು ಯೋಚನೆ ಮಾಡಬೇಡಿ. ನೀವು ಒಪ್ಪುದಾದರೆ ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ನಿಮ್ಮ ಸಹಾಯವಾಗಿ ನಿಮ್ಮ ಜೊತೆಯಾಗಿ ಇರ್ತೀನಿ. ಸ್ನೇಹಿತನಾಗಿ ನಿಮ್ಮ ಪ್ರತಿ ಹೆಜ್ಜೆಯಲ್ಲಿದ್ದು ನಿಮ್ಮ ಪ್ರತಿ ನೋವಿಗೂ ನಾನು ಆಗ್ತೀನಿ. ನೀವೇನು ಯೋಚನೆ ಮಾಡಬೇಡಿ. ನೀವು ಒಬ್ಬರೇ ಅಂತ ಹೇಳಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಬೇಡಿ. ಎಲ್ಲ ಕ್ಷಣದಲ್ಲೂ ನಿಮ್ಮ ಸ್ನೇಹಿತ ಈ ಶಿವ ಇದ್ದೇ ಇರ್ತಾನೆ. ಒಂದು ಸಲ ನೀವು ನನ್ನನ್ನು ನೆನೆಸ್ಕೊಳ್ಳಿ. ಹಾಗೆ ಏನೇ ಕಷ್ಟ ಬಂದರೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ನಿಮಗೆ ಸಹಾಯ ಮಾಡೇ ಮಾಡ್ತೀನಿ. ಇನ್ಮೇಲೆ ನೀವು ಒಬ್ಬರು ಅಲ್ಲ, ನಿಮ್ಮ ಜೊತೆ ಶಿವ ಇದ್ದಾನೆ ಅಂತ ಹೇಳಿದಾಗ ಪಲ್ಲವಿಗೆ ಶಿವನ ಮೇಲೆ ತುಂಬಾ ಕನಿಕರ ಉಂಟಾಗುತ್ತೆ, ತುಂಬಾ ಖುಷಿಯಾಗುತ್ತೆ. ತುಂಬಾ ಪ್ರೀತಿಯ ಭಾವನೆಯಿಂದ ಇಂಥವನ್ನ ನನ್ನ ಗಂಡ ಆಗಬಾರ್ದಿತ್ತೆ ಅನ್ನೋ ದೃಷ್ಟಿಯಿಂದ ಶಿವನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಶಿವ ಮತ್ತು ಪಲ್ಲವಿ ಮಧ್ಯೆ ಯಾವ ರೀತಿಯಾಗಿ ಮಾತುಕತೆ, ಯಾವ ರೀತಿಯಾಗಿ ಸಂಭಾಷಣೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.